Hi friends, welcome to unboxing Kannada. ನಾನು ಒಂದು ಗಾಟ್ ಬೂಸ್ಟ್ ಅಂತ ಹೇಳುವಂತಹ ಒಂದು ಬೂಸ್ಟರ್ನ ಬಗ್ಗೆ, ಅಂದರೆ ಗಾಡಿಯ ಪರ್ಫಾರ್ಮೆನ್ಸ್ ಜಾಸ್ತಿ ಮಾಡಬೇಕು, ಮೈಲೇಜ್ ಸ್ವಲ್ಪ ಇನ್ಕ್ರೀಸ್ ಆಗಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಒಂದು ಗಾಟ್ ಬೂಸ್ಟರ್ ಅಂತ ಹೇಳುವಂಥ ಒಂದು ಬೂಸ್ಟರ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಈ ಹಿಂದೆನೆ. ದೆಹಲಿಯಲ್ಲಿರುವಂಥವ್ರ ಆಫೀಸಿಗೆ ಹೋಗಿ ಅಲ್ಲಿ ವಿಡಿಯೋ ಮಾಡಿರುವಂಥದ್ದು. ಆ ಒಂದು ಡಿವೈಸನ್ನು ನಮ್ಮ ವೆಹಿಕಲ್ಗೆ ಹಾಕಿದಾಗ ಅದರಲ್ಲಿ ಏನೆಲ್ಲ ಲಾಭ ಇದೆ, ಅದರಿಂದ ಏನಾದರೂ ಚೇಂಜಸ್ ಆಗಿದೆಯಾ, ಅಲ್ಲ ನಾನು ಸುಮ್ಮನೆ ಅದನ್ನು ವಿಡಿಯೋ ಮಾಡಿಕೊಂಡು ಅದರಲ್ಲಿ ಏನಾದರೂ ಫೇಕ್ ಇದೆಯಾ, ಎಲ್ಲ ಈ ವಿಚಾರವನ್ನು ನಾನು ಕೆಲವೊಂದು ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾಕಂದರೆ ಕೆಲವರು ಅದರಲ್ಲಿ ಕೆಲವೊಂದು ನೆಗೆಟಿವ್ ಕಮೆಂಟ್ಸನ್ನು ಕೂಡ ಹಾಕಿದರು, ಕೆಲವೊಂದು ಪಾಸಿಟಿವ್ ಕಮೆಂಟ್ಸನ್ನು ಕೂಡ ಹಾಕಿದರು. ಪಾಸಿಟಿವ್ ಅಂತ ಹೇಳಿದ್ರೆ, ನಾನು ಆ ಒಂದು ಪ್ರಾಡಕ್ಟನ್ನು ನೋಡುವಂಥದ್ದು ಕಳೆದ 1.5-2 ತಿಂಗಳಿಂದ ಆ ಪ್ರಾಡಕ್ಟನ್ನು ನೋಡ್ತಾ ಇದ್ದೆ. ನನ್ನ ಗಾಡಿಗೆ ಹಾಕಬೇಕು ಅಂತ ಎಲ್ಲೊಂದು ಪ್ಲ್ಯಾನ್ ಕೂಡ ಇತ್ತು. ಆ ಪ್ಲ್ಯಾನ್ ಪ್ರಕಾರ ನಾನು ಎಲ್ಲ ಲೆಕ್ಕಾಚಾರ ಹಾಕೊಂಡು ಬೇರೆ ಬೇರೆ ಜನರ ರಿವ್ಯೂ ನೋಡಿದೆ. ನನಗೆ ಹೆಚ್ಚು ಇಂಟ್ರೆಸ್ಟಿಂಗ್ ಅಂತ ಹೇಳಿರುವಂಥದ್ದು ಅದರಲ್ಲಿ ಅಂದರೆ ಈ ಟ್ರೈಬರ್ ವೆಹಿಕಲಲ್ಲಿ, ಯಾಕಂದರೆ 1000 cc 1.1 litre ಇಂಜಿನಲ್ಲಿ, ಪೆಟ್ರೋಲ್ ಇಂಜಿನಲ್ಲಿ 3 ಸಿಲಿಂಡರ್ ಇರುವಂತಹ ಒಂದು ಇಂಜಿನಲ್ಲಿ 7 ಜನ ಕೂತು ಹೋಗುವಾಗ ಮೈಲೇಜ್ ಅದು ಪರ್ಫಾರ್ಮೆನ್ಸ್ ಆಟೋಮೆಟಿಕ್ ಆಗಿ ಡೌನ್ ಆಗುತ್ತೆ. ಅಂಥ ಟೈಮಲ್ಲಿ ಆ ಒಂದು ಗಾಟ್ ಬೂಸ್ಟರನ್ನು ಹಾಕಿದಾಗ ಏನಾದರೂ ಬೆನಿಫಿಟ್ ಆಗತ್ತಾ ಅಂತ ಹೇಳುವಂಥ ವಿಚಾರದಲ್ಲಿ ಹಲವರ ರಿವ್ಯೂ ನೋಡಿದೆ. ಅದರ ಜೊತೆಗೆ ಬೇರೆ ಬೇರೆ ವೆಹಿಕಲ್ದು ಕೂಡ ರಿವ್ಯೂ ನೋಡಿದೆ. ನನಗೇನೋ ಇಷ್ಟ ಆಗೋಯ್ತು. ನಾನು ಆ ಒಂದು ಪ್ರಾಡಕ್ಟ್ನ ನೋಡಬೇಕು, ಅದನ್ನು ಎಕ್ಸ್ಪೀರಿಯನ್ಸ್ ಆದಮೇಲೆ ನಾನು ಮತ್ತೆ ನನ್ನ ಗಾಡಿಗೂ ಪರ್ಚೇಸ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದೆ. ಅದಕ್ಕಾಗಿ ನಾನು ಆಲ್ರೆಡಿ ನಾವೊಂದು ಕ್ರೇಟಾ ಗಾಡಿ ತಗೊಂಡಿದ್ವಿ. ಆ ಕ್ರೇಟಾ ಗಾಡಿಯಲ್ಲಿ ಹಾಕೊಂಡು ಹೋಗ್ತಾ ಇದ್ದೀವಿ. ಆ ಒಂದು ಇದನ್ನು ಸುಮಾರು ಒಂದು 500ರಿಂದ 1000 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸಲ್ಲಿ ನಾವು ಅದನ್ನು ಯೂಸ್ ಮಾಡಿ ಇವಾಗ ನಿಮಗೆ ನಾನು ಅದರ ಪರ್ಫಾರ್ಮೆನ್ಸ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾವ ರೀತಿ ಇದೆ, ಅದು ಏನಾದರೂ ನಮಗೆ ಲಾಭ ಆಗಿದೆ ಅಂತ ಹೇಳೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದು ನೆಗೆಟಿವ್ ಅಲ್ಲ ಪಾಸಿಟಿವ್ ಎಲ್ಲ ವಿಚಾರಗಳನ್ನ ಇದೆ ವಿಡಿಯೋದಲ್ಲಿ ನಿಮಗೆ ಹಂಚ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವೇನಾದರೂ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ನಾವು ಮೊದಲನೇದಾಗಿ ಆ ಒಂದು ಪ್ರಾಡಕ್ಟನ್ನು ವಿಡಿಯೋದಲ್ಲಿ ನಿಮಗೆ ನಾನು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಆ ಪ್ರಾಡಕ್ಟನ್ನು ನಾನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಒಂದು ಡಿವೈಸ್ ಅಂತ ಹೇಳಿದ್ರೆ ಅದು ಈ ರೀತಿ ಬರುವಂಥದ್ದು. ಅದರ ಒಂದು ಪ್ರಾಡಕ್ಟ್ ಅಂತ ಹೇಳಿದ್ರೆ ಈ ರೀತಿ ಬರುತ್ತೆ. ನೋಡಿ, ನನ್ನ ಕೈಯಲ್ಲಿದೆ ಇದು ಗಾಟ್ ಬೂಸ್ಟ್ ಅಂತ ಹೇಳುವಂಥ, ಗಾಟ್ ಅಂತ ಹೇಳುವಂಥ ಒಂದು ಸಣ್ಣ ಡಿಸ್ಪ್ಲೇ ಇದು. ಡಿಸ್ಪ್ಲೇಲಿ ಇವಾಗ ನಾರ್ಮಲ್ ಅಂತ ಬರ್ತಾ ಇದೆ. ನಾರ್ಮಲ್ ಅಂತ ಹೇಳಿದ್ರೆ ಎರಡು ಬಟನ್ ಇದೆ, ಒಂದು ಎಂ ಅಂತ ಒಂದು ಎಂ ಎಸ್ ಅಂತ ಇರುವಂಥದ್ದು, ಎರಡು ಬಟನ್ ಇದೆ. ಬಟ್ ನಾನು ನಿಮಗೆ ಇದನ್ನ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಮೊಬೈಲಲ್ಲಿ ನಮಗೆ ಈಸಿಯಾಗಿ ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ನೋಡಿ, ನನ್ನ ಕೈಲಿರುವಂತಹ ಈ ಒಂದು ಮೊಬೈಲಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಇದು ನೋಡಿ ನಿಮಗೆ ನಾರ್ಮಲ್ ಮೋಡಲ್ ಇರುವಂಥದ್ದು. ನಾರ್ಮಲ್ ಮೋಡಲ್ಲಿ ನಮಗೆ ಗಾಡಿಯ ಒಂದು ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂದರೆ, ಗಾಡಿ ಈಗ ಸ್ಟಾಕ್ ಆಗಿ ಹೇಗೆ ಯಾವ ರೀತಿ ಕಂಪನಿಯಿಂದ ಬರುತ್ತೆ ಆ ರೀತಿಯಲ್ಲಿರುವಂತಹ ಒಂದು ಮೋಡ್ ಇದು ನಾರ್ಮಲ್ ಮೋಡ್. ಇದರಲ್ಲಿ ಇನ್ನೂ ಮೋಡ್ಗಳು ಹಲವಿದೆ. ನೋಡಿ, ಈ ರೀತಿ ಸ್ಟಾರ್ಟಿಂಗ್ ಬರೋದೇ ಟ್ಯಾಪ್ ಟು ಲಾಕ್. ಲಾಕ್ ಮಾಡಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಗಾಡಿನ ಸ್ಟಾರ್ಟ್ ಮಾಡಿ ನಿಮಗೆ ಎಕ್ಸಲೇಟರ್ ವರ್ಕ್ ಆಗೋದಿಲ್ಲ.
ಯಾರಾದರೂ ಈಗ ನಾವು ಗಾಡಿಯನ್ನು ನಿಲ್ಲಿಸಿ ಹೋಗೋದಿದ್ರೆ ನಾವು ಈ ಡಿವೈಸನ್ನು ಕನೆಕ್ಟ್ ಮಾಡಿಕೊಂಡು ಜಸ್ಟ್ ಲಾಕ್, ಟ್ಯಾಪ್ ಟು ಲಾಕಲ್ಲಿ ಪಾಸ್ವರ್ಡ್ ಹಾಕಿ ಲಾಕ್ ಮಾಡಿ ಹೋದರೆ ನಿಮಗೆ ಅನಂತರ ಅದನ್ನು ಮೂವ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಇನ್ನು ಸೆಕೆಂಡ್ ಅಂತ ಹೇಳಿದ್ರೆ ವ್ಯಾಲೆಟ್ ಅಂತ ಹೇಳುವಂಥದ್ದು. ಈ ವ್ಯಾಲೆಟ್ ಮಾಡೋ ಹೇಗೆ ಅಂತ ಹೇಳಿದ್ರೆ, ಇವಾಗ ನಾವು ಯಾರಾದ್ರೂ ಗಾಡಿನ ಕೊಟ್ಟಿರ್ತೀವಿ, ಡ್ರೈವಿಂಗ್ ಅಂತೇಳಿ ಕೊಟ್ಟಿರ್ತೀವಿ. ಅಂಥವರಿಗಾಗಿ ನಾವು ಬೇರೆ ಯಾರನ್ನಾದ್ರೂ ಡ್ರೈವರ್ನ ಕಲಿಸಿರ್ತೀವಿ, ಅವರು ರ್ಯಾಶ್ ಡ್ರೈವ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಅದು ಅವರಿಗೆ ಗಾಡಿ ಹೆಚ್ಚು ರ್ಯಾಶ್ ಆಗಿ ವರ್ಕ್ ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಿಡಿದಿಟ್ಟ ಹಾಗೆ ಒಂದು ಫೀಲ್ ಆಗುತ್ತೆ. ನೆಕ್ಸ್ಟ್ ಲರ್ನರ್ ಅಂತ ಹೇಳುವಂಥದ್ದು. ಈ ವ್ಯಾಲೆಟ್ ಮಾಡೆಲ್ ನಾವು ಚೆಕ್ ಮಾಡಿದ್ವಿ ಆಲ್ರೆಡಿ, ನಮಗೆ ಆ ಒಂದು ಫೀಲ್ ಸಿಕ್ತು. ಇನ್ನು ಲರ್ನರ್ ಮೋಡ್ ಅಂತ ಹೇಳಿದ್ರೆ, ಲರ್ನರ್ ಅಂತ ಹೇಳಿದ್ರೆ ಕಲಿಯುವವರಿಗೆ ಇರುವಂಥ, ಬಟ್ ನನಗೆ ಅದರ ಒಂದು ಡಿಫ್ರೆನ್ಸ್ ಏನಂತ ನನಗೆ ಇನ್ನೂ ಅರ್ಥ ಆಗಿಲ್ಲ. ನಾನು ಅದನ್ನ ಚೆಕ್ ಮಾಡಿದೆ, ಬಟ್ ಅರ್ಥ ಆಗಿಲ್ಲ. ಇನ್ನು ಎಕಾನಮಿ ಮೋಡ್ ಅಂತ ಹೇಳಿದ್ರೆ ನಮಗೆ ನಾರ್ಮಲ್ ಆಗಿ ಏನೋ ಪರ್ಫಾರ್ಮೆನ್ಸ್ ಇರುತ್ತೆ, ಒಂಥರ ಅದೇ ಪರ್ಫಾರ್ಮೆನ್ಸ್ ಸಿಗ್ತಾ ಇದೆ. ಇವಾಗ ನೋಡಿ ಎಕಾನಮಿ ಮೋಡಲ್ ಇದೆ, ಇದರಲ್ಲಿ ಕೂಡ ಅಷ್ಟು ನಮಗೆ ಬೇಕಾದಷ್ಟು ಇದನ್ನ ಸ್ಪೀಡ್ ಬೇಕಾದ್ರೆ ಸ್ಪೀಡ್ ಮಾಡ್ಕೋಬಹುದು, ಫುಲ್ ಎಕಾನಮಿ ಬೇಕಾದ್ರೆ ಫುಲ್ ಇಟ್ಕೋಬಹುದು, ಆ ರೀತಿ ಬರುತ್ತೆ. ಬಟ್ ನಾವು ಇದರಲ್ಲಿ ಏನ್ ಮಾಡಿದ್ವಿ ಅಂದ್ರೆ, ಎಕಾನಮಿ ಮಾಡೆಲ್ ನಮಗೆ ನಾರ್ಮಲ್ ಆಗಿ ಸಿಂಪಲ್ ಆಗಿ ಹೆಚ್ಚು ಪರ್ಫಾರ್ಮೆನ್ಸ್ ಇರೋದಿಲ್ಲ, ನಾರ್ಮಲ್ ಆಗಿರುತ್ತೆ, ಬಟ್ ಮೈಲೇಜ್ ಇನ್ಕ್ರೀಸ್ ಆಗುತ್ತೆ. ಇನ್ನು ಇದು ನಾರ್ಮಲ್ ಮೋಡ್ ಆವಾಗ ಹೇಳಿದ ಆಗಿರುವಂಥದ್ದು. ನೆಕ್ಸ್ಟ್ ಸ್ಟೆಪ್ ಅಂತ ಹೇಳಿದ್ರೆ ಬೂಸ್ಟ್ ಅಂತ ಹೇಳಿದ್ರೆ ನಿಮ್ಗೆ ಒಂದು 20% ಅದರಿಂದ ಸ್ವಲ್ಪ ಅಂದ್ರೆ ಸ್ಪೀಡ್ ಆಗಿ ಸಿಗೋ ರೀತಿ ಬೂಸ್ಟಲ್ಲಿ ನಾರ್ಮಲ್ಗಿಂತ ಸ್ವಲ್ಪ ಗಾಡಿ ಇಂಜಿನ್ ಸ್ವಲ್ಪ ಬೂಸ್ಟ್ ಆಗಿ ಕೊಟ್ಟ ಹಾಗೆ ಆಗ್ತಾ ಇದೆ. ಅದರಲ್ಲೂ ಕೂಡ ಅಷ್ಟೇ ನಿಮಗೆ ಬೇಕಾದ ಸ್ಟೆಪ್ಪಲ್ಲಿ ಇಟ್ಕೋಬಹುದು ಇದನ್ನ. ನಮಗೆ ಇಲ್ಲಾಂದ್ರೆ ಇನ್ನು ಬೂಸ್ಟ್ ಪ್ಲಸ್ ಅಂತ ಇದೆ. ಬೂಸ್ಟ್ ಪ್ಲಸ್ಗೆ ಇಟ್ಟಾಗ ಗಾಡಿ ಪರ್ಫಾರ್ಮೆನ್ಸ್ ನಿಮಗೆ ನಾನು ಎಲ್ಲ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳೋದನ್ನ. ಅದಕ್ಕಿಂತ ಮೊದಲು ಜಸ್ಟ್ ಆಗಿ ನಿಮಗೆ ಒಂದು ಇದನ್ನ ಹೇಳ್ಕೊಡೋದಷ್ಟೇ. ಬೂಸ್ಟ್ ಪ್ಲಸ್ ನೆಕ್ಸ್ಟ್ ಮೋಡ್ ಅಂತ ಹೇಳಿದ್ರೆ ಬೂಸ್ಟ್ ಪ್ಲಸ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗೇ ಇದೆ. ಅದಕ್ಕಿಂತ ಇನ್ನೊಂದು 10% ಜಾಸ್ತಿ ಪರ್ಫಾರ್ಮೆನ್ಸ್ ಸಿಗ್ತಾ ಇದೆ. ಇನ್ನು ನಿಮಗೆ ರೇಸ್ ಅಂತ ಹೇಳುವಂಥದ್ದು, ರೇಸಲ್ಲಿ ಸ್ವಲ್ಪ ಯಾಕಂದ್ರೆ ನಾವು ಒಂದೇ ಲೆವೆಲ್ ಎಕ್ಸಲೇಟರ್ ಕೊಟ್ಟರು ಕೂಡ RPM automatic ಆಗಿ ಜಾಸ್ತಿ ಆಗುತ್ತೆ, ಗಾಡಿಯ ಒಂದು ಪಿಕಪ್ ಇದೆ ಚೇಂಜ್ ಆಗುತ್ತೆ, ಆ ರೀತಿ ಬರುವಂಥದ್ದು ಇದು ರೇಸ್ ಮೋಡಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನು ಡ್ರ್ಯಾಗ್ ರೇಸ್ ಅಂತ ಹೇಳ್ಕೊಂಡು, ಡ್ರ್ಯಾಗ್ ರೇಸ್ ನಿಮಗೆ ಒಂಥರ ನಾವು ಅದು ಕೂಡ ಜಸ್ಟ್ ಚೆಕ್ ಮಾಡಿದ್ವಿ. ಏನೋ ಆಫ್ ರೋಡ್ ಟೈಪಲ್ಲಿ ಇರುವಂತಹ ಪ್ಲೇಸಲ್ಲಿ ನಮಗೆ ಅದು ಜಸ್ಟ್ ಫಸ್ಟ್ ಗೇರ್ ಹಾಕಿ ಅದನ್ನ ಕ್ಲಚ್ ಬಿಟ್ಟರೆ ನಿಮಗೆ ಏನೋ ರೇಸಲ್ಲಿ ನಿಮಗೆ 4 ವೀಲ್ ಕೂಡ ಡ್ರ್ಯಾಗ್ ಆಗಿ ಇದಾಗುತ್ತೆ, ಆ ರೀತಿ ವರ್ಕ್ ಆಗ್ತಾ ಇದೆ. ಇನ್ನು AI drive ಅಂತ ಹೇಳುವಂಥದ್ದು, AI drive ಅಲ್ಲಿ ನಮಗೆ ಒಂದು ಬೆನಿಫಿಟ್ ಅಂತ ಹೇಳಿದ್ರೆ ಪರ್ಫಾರ್ಮೆನ್ಸ್ ನಾರ್ಮಲ್ಗಿಂತಲೂ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಜೊತೆಗೆ ನಿಮಗೆ ಮೈಲೇಜ್ ಕೂಡ ಸ್ವಲ್ಪನೇ ಡಿಫ್ರೆನ್ಸ್ ಬರುತ್ತೆ. ನಾವು ಯಾಕೆ ಈ ಮಾತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ನಿಮಗೆ ನಾನು ಏನೋ ನಾರ್ಮಲ್ ಆಗಿ ಒಂದು 11.5 12 ಮೈಲೇಜ್ ಬರ್ತಾ ಇತ್ತು, ಅದು ಆಟೋಮೆಟಿಕ್ ಆಗಿ ರ್ಯಾಲಿ ಮೋಡ್ ಅಂತ ಒಂದು ಇದೆ ಇದ್ರಲ್ಲಿ ನೋಡಿ. ಈ ಒಂದು ರ್ಯಾಲಿ ಮೋಡಿಗೆ ಹಾಕಿದಾಗ ಗಾಡಿ ಇದು ತುಂಬಾ ಅಂದ್ರೆ ತುಂಬಾ ಮೈಲೇಜ್ ಕೂಡ ಡೌನ್ ಆಗುತ್ತೆ, ಆದ್ರೆ ಗಾಡಿ ಪರ್ಫಾರ್ಮೆನ್ಸ್ ಅಂತೂ ಹೆವಿ, ಅದನ್ನು ಹೇಳಿ ಪ್ರಯೋಜನ ಇಲ್ಲ, ಅಷ್ಟೊಂದೇ ಅಷ್ಟು ಪರ್ಫಾರ್ಮೆನ್ಸ್ ಸಿಗ್ತಾ ಇದೆ.
ರೇಸ್ ನಾವಂದ್ರೆ ಫುಲ್ ರೇಸ್ ಮಾಡಿಟ್ಟ ಹಾಗೆ ಫುಲ್ ಆಟೋಮೆಟಿಕ್ ಆಗಿ ನಿಮಗೆ ರೇಸ್ ಆಗುತ್ತೆ, ಆಟೋಮೆಟಿಕ್ ಆಗಿ ಪವರ್ ಸಿಗುತ್ತೆ ಅದರಲ್ಲಿ. ಅಂದ್ರೆ ಈ ರ್ಯಾಲಿ ಮೋಡಲ್ಲಿ. ಇನ್ನು ಆಫ್ ರೋಡ್ ಅಂತ ಹೇಳುವಂಥದ್ದು, ಆಫ್ ರೋಡ್ ಕೂಡ ನಾವು ಜಸ್ಟ್ ಚೆಕ್ ಮಾಡಿದ್ವಿ. ಆಫ್ ರೋಡಲ್ಲಿ ನಮಗೆ ಸ್ವಲ್ಪ ಹೇಳೋ ಅಷ್ಟೇನೋ ಇದಾಗಿಲ್ಲ, ಆದ್ರೆ ಏನೋ ಸ್ವಲ್ಪ ಡಿಫ್ರೆಂಟ್ ಫೀಲ್ ಅನಿಸ್ತು. ಇಷ್ಟು ನಿಮಗೆ ಟೋಟಲ್ 12 ಮೋಡ್ಗಳಿವೆ. ಬಟ್ ನಾನು ನಿಮಗೆ ಇದನ್ನ ನನಗೆ ಇಷ್ಟ ಆಗಿರುವಂಥ ಮೋಡ್ ಅಂತ ಹೇಳಿದ್ರೆ ರ್ಯಾಲಿ ಮೋಡ್ ಇದರಲ್ಲಿ, ಮತ್ತೆ ಬೂಸ್ಟ್ ಮತ್ತು ಬೂಸ್ಟ್ ಪ್ಲಸ್, ಈ ಮೂರು ಮೋಡ್. ಅಂದ್ರೆ AI ಹಾಕಿದ್ರೆ ನಾರ್ಮಲ್ ಆಗಿ ಪರವಾಗಿಲ್ಲ, ಆದ್ರೆ ನಾರ್ಮಲ್ ಹಾಕಿದ್ರೆ ಗಾಡಿ ನಾರ್ಮಲ್ ಸಿಚುವೇಶನ್ ಅಲ್ಲಿ ಬರುವಂಥದ್ದು. ಇದು ನೋಡಿ, ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ಸಿಂಪಲ್ ಆಗಿ ತೋರಿಸುವಂಥದ್ದು. ನಾನು ಇನ್ನು ಝೂಮ್ ಮಾಡ್ಕೊಂಡು ತೋರಿಸ್ತೀನಿ. RPM metre ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. RPM metre ತೋರಿಸ್ಬೇಕಂತ ಹೇಳಿದ್ರೆ ನಿಮಗೆ ಈ ರೀತಿ ಬರೋದು ನೋಡಿ, ಈ ರೀತಿ RPM metre ಇರುತ್ತೆ. ನಾನು ಇಲ್ಲೇ ಪಕ್ಕದಲ್ಲೇ ಇಟ್ಟು ಇದನ್ನ ಬೂಸ್ಟ್ ಮೋಡ್ಗೆ ಹಾಕ್ತೀನಿ. ಇವಾಗ ಬೂಸ್ಟ್ ಮೋಡಿಗೆ ಹಾಕಿದೆ. ನಾರ್ಮಲ್ಗಿಂತ ಆಟೋಮೆಟಿಕ್ ಆಗಿ ಇವಾಗ ಜಾಸ್ತಿ ಆಗ್ತಾ ಇದೆ ನೋಡಿ, RPM auto ಜಾಸ್ತಿ ಆಯ್ತು. ಯಾಕಂದ್ರೆ ನಾವು ಎಕ್ಸ್ಟ್ರಾ ಇದು ಕೊಡುವಂತ ಅವಶ್ಯಕತೆ ಬರೋದಿಲ್ಲ, ಏನಿದ್ರು ನಾರ್ಮಲ್ ಆಗಿ ನಾವು ಡ್ರೈವ್ ಮಾಡುವಂಥದ್ದು, ಅದರ ಒಂದು ಫೀಲೇ ಚೇಂಜ್ ಆಗುತ್ತೆ. ಅಂದ್ರೆ ಹೆಚ್ಚಾಗಿ ನಾವು ಹೇಳ್ಬೇಕಾದ್ರೆ ಸೌಂಡು ಕೂಡ ಚೇಂಜ್ ಆಗ್ತಾ ಇದೆ, ಫೀಲ್ ಮಾತ್ರ ಚೇಂಜ್ ಆಗೋದಿಲ್ಲ, ಸೌಂಡೇ ಚೇಂಜ್ ಆಗ್ತಾ ಇದೆ. ಇನ್ನು ನೋಡಿ, ನಾನು ರ್ಯಾಲಿ ಮೋಡ್ಗೆ ಹಾಕ್ತೀನಿ. ರ್ಯಾಲಿ ಮೋಡ್ಗೆ ಹಾಕಿದಾಗ ನಿಮ್ಗೇನು ಅರ್ಥ ಆಗುತ್ತೆ, ಯಾಕಂದ್ರೆ ಒಂದು ಸಿಟಿಯಿಂದ ಹೋಗ್ತಾ ಇರುವಂಥದ್ದು, ಸಿಟಿಯಿಂದ ಹೋಗ್ಬೇಕಂದ್ರೆ ನಮ್ಗೆ ಸಡನ್ ಆಗಿ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಜಸ್ಟ್ ಒಂದೇ ಒಂದು ನಿಮಿಷ ನಾನು ಚೇಂಜ್ ಮಾಡ್ತಾ ಹೋಗ್ತೀನಿ ನೋಡಿ. ಇವಾಗ ನೋಡಿ, ನಾನು ಜಸ್ಟ್ ರ್ಯಾಲಿಗೆ ಹಾಕ್ತೀನಿ, ನಿಮ್ಗೇನೆ ಗೊತ್ತಾಗುತ್ತೆ ಪರ್ಫಾರ್ಮೆನ್ಸ್. ನೀವು ಅದು RPM metre ನೋಡ್ತಾ ಇರಿ ನೋಡಿ. ರ್ಯಾಲಿ ಮೋಡ್ಗೆ ಹಾಕಿದೆ, ರ್ಯಾಲಿ ಮೋಡಲ್ಲಿ ನೀವು ನೋಡಿ RPM metre ಮೇಲೆ ಹೋಗ್ತಾ ಇದೆ ನೋಡಿ. ಇದಿಷ್ಟು ಈ ಒಂದು ಪ್ರಾಡಕ್ಟ್ನ ಬಗ್ಗೆ ಇರುವಂತಹ ಮಾಹಿತಿ. ಯಾಕಂದ್ರೆ Got Boost ಅಂತ ಹೇಳುವಂಥದ್ದು ನನಗೇನೋ ಒಂಥರ ಇಷ್ಟ ಆಗೋಯ್ತು. ಅದರಲ್ಲಿರುವಂತಹ ಪರ್ಫಾರ್ಮೆನ್ಸ್ ಅದು ಚೇಂಜ್ ಮಾಡಿಕೊಡುವಂಥದ್ದು. ನಮಗೆ ಏನು ಗಾಡಿ ಪಿಕಪ್ ಇಲ್ಲ, ಪರ್ಫಾರ್ಮೆನ್ಸ್ ಸಾಕಾಗೋದಿಲ್ಲ ಅಂತ ಯಾರಾದರೂ ಹೇಳೋರಿದ್ರೆ ನಿಮಗೆ ಖಂಡಿತವಾಗಿಯೂ ಈ ಒಂದು ಪ್ರಾಡಕ್ಟನ್ನು ನಿಮ್ಮ ಗಾಡಿಗೆ ಇನ್ಸ್ಟಾಲ್ ಮಾಡ್ಕೋಬಹುದು. ಇನ್ಸ್ಟಾಲೇಷನ್ ಕೂಡ ತುಂಬ ಅಂದರೆ ತುಂಬ ಸುಲಭನೇ ಇದೆ, ಹೇಳುವಷ್ಟೇನು ಕಷ್ಟ ಏನಿಲ್ಲ, ನಿಮಗೆ ತುಂಬ ಸುಲಭದಲ್ಲಿ ಆಗುತ್ತೆ. ಆದ ಕಾರಣ ನೀವೇನಾದರೂ ಈ ರೀತಿಯ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ರೆ ಅದರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ಇದು ನಿಮ್ಗೆ ಆನ್ಲೈನಲ್ಲಿ ಇನ್ನೊಂದು ಟೈಪ್ ಕೂಡ ಪ್ರಾಡಕ್ಟ್ ಸಿಗ್ತಾ ಇದೆ. ಆದರೆ ವಿನ್ ಬೂಸ್ಟ್ ಅಂತ ಒಂದು ಪ್ರಾಡಕ್ಟ್ ಬರ್ತಾ ಇದೆ ನಿಮಗೆ. ಇದು ನನ್ನ ಕೈಲಿರುವಂಥದ್ದು ಗೆಟ್ ಬೂಸ್ಟ್ ಅಂತ ಹೇಳುವಂಥದ್ದು. ಬಟ್ ವಿನ್ ಬೂಸ್ಟರ್ ಅಲ್ಲಿ ನಿಮಗೆ ರೇಟ್ ಕೂಡ ತುಂಬಾನೇ ಕಡಿಮೆಯಾಗಿ ಸಿಗುತ್ತೆ. ಆಂಡ್ರಾಯ್ಡ್ ಆ್ಯಪ್ಸ್ ಏನೋ ಇಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಾ ಇಲ್ಲ, ಅದೊಂದು ನೆಗೆಟಿವ್ ಅಂತಾನೆ ಹೇಳ್ಬಹುದು ವಿನ್ ಬೂಸ್ಟ್ ಅಲ್ಲಿ. ಈ ಗೆಟ್ ಬೂಸ್ಟ್, ಗಾಟ್ ಬೂಸ್ಟರ್ ಅಲ್ಲಿ ನಿಮಗೆ ಅದೆಲ್ಲ ಸಿಗುತ್ತೆ.
ಜೊತೆಗೆ AI mode ಇದೆಲ್ಲ ಸಿಗುತ್ತೆ ನೋಡಿ. ನನ್ನ ಕೈಲಿರುವಂತಹ ಈ ಒಂದು ಇದು ಕೂಡ ಸಿಗುತ್ತೆ. ಈ ಡಿವೈಸ್ ಏನಿದೆ ಇದು ಕೂಡ ನಿಮ್ಮ ಗಾಡಿಯಲ್ಲಿ ಇಟ್ಕೋಬಹುದು. ಇದು ಪ್ಲಗ್ ಅಂಡ್ ಪ್ಲೇ ಅಂತ ಸಿಂಪಲ್ ಆಗಿ ಯೂಸ್ ಮಾಡ್ಲಿಕ್ಕೆ, ಇನ್ಸ್ಟಾಲ್ ಮಾಡ್ಲಿಕ್ಕೆ ಇರುವಂತದ್ದು. ಏನು ನಮ್ಮ ಎಕ್ಸಲೇಟರ್ ಪೆಡಲ್ ಇದೆ, ಆ ಪೆಡಲ್ ನಲ್ಲಿಗೆ ಜಸ್ಟ್ ಇದರಲ್ಲಿ ಬರುವಂತಹ ಒಂದು ಕನೆಕ್ಟರ್ನ ಯೂಸ್ ಮಾಡುವಂತ ಪಿನ್ ಮಾಡುವಂಥದ್ದು. ಜೊತೆಗೆ ಅಂದ್ರೆ ನಾವು ಅದರಲ್ಲಿ ಬರುವಂತಹ ಪಿನ್ ಅನ್ನು ತೆಗೆದು ಇದರಲ್ಲಿ ಇರುವಂತಹ ಫಿಮೇಲ್ ಪೋರ್ಟ್ಗೆ ಹಾಕಿದ್ರೆ ಆಯ್ತು, ಅಷ್ಟೇ ಇರುವಂಥದ್ದು. ಅಷ್ಟು ಕನೆಕ್ಟ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಇದು ಯೂಸ್ ವರ್ಕ್ ಆಗುತ್ತೆ. ಬಟ್ ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನಾನು ಈ ಒಂದು ಪ್ರಾಡಕ್ಟ್ನ ತುಂಬಾ ಲೈಕ್ ಮಾಡಿದೆ. ಯಾಕಂದ್ರೆ ನನಗೆ ಈ ಒಂದು ಲಾಂಗ್ ವೇನಲ್ಲಿ ತುಂಬಾ ಅಂದ್ರೆ ತುಂಬಾ ಸಹಕಾರಿ ಆಯಿತು. ರ್ಯಾಲಿ ಮೋಡಿಗೆ ಹಾಕಿದ್ರಂತೂ ಪರ್ಫಾರ್ಮೆನ್ಸ್ ಹೇಳೋದೇ ಬೇಡ. ಕೆಲವರು ಹೇಳಿದ್ರು ಇಂಜಿನ್ ಕಂಪ್ಲೇಂಟ್ ಬರ್ಬೋದೇನೋ ಆ ರೀತಿ ಈ ರೀತಿ ಅಂತ ಹೇಳುವಂಥದ್ದು. ಆದ್ರೆ ಇಂಜಿನನ್ನು ಟ್ಯೂನಿಂಗ್ ಮಾಡಿಸೋದಕ್ಕಿಂತ ಇದೆಷ್ಟೋ ಬೆಟರ್ ಅಂತ ಅನಿಸ್ಬೋದು. ಇದಕ್ಕೆ ನಿಮಗೆ ಪ್ರೈಸ್ ಬಂದ್ಬಿಟ್ಟು 18,880 ರೂಪಾಯಿ ಆಗುತ್ತೆ. ಅದು ನಿಮಗೆ ವಿತ್ GST ಬರುವಂಥದ್ದು. ಈಗ ನಮ್ಮ ವಿಡಿಯೋದಲ್ಲಿ ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ 500 ರೂಪಾಯಿ ಡಿಸ್ಕೌಂಟ್ ಕೂಡ ಕೊಟ್ಟಿದ್ರು ಅವರು ಕಂಪನಿಯವರು. ಬಟ್ ಏನು ಮಾಡಿದೆ ಅಂದ್ರೆ ನಾನೀಗ ನಿಮಗೆ ಸ್ಪೆಷಲ್ ಆಗಿ ಏನಾದ್ರು ಬೇಕಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನನ್ನ ನಂಬರನ್ನು ಕೊಟ್ಟಿರ್ತೀನಿ ನಾನು ಕೆಳಗಡೆ. ಈ ರೀತಿಯ ಪ್ರಾಡಕ್ಟ್ ಬೇಕಂದ್ರೆ ನೇರವಾಗಿ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ಪ್ರಾಡಕ್ಟನ್ನು ಕೂಡ ಪ್ರೊವೈಡ್ ಮಾಡ್ಕೊಡ್ತೀನಿ. ನನ್ನಲ್ಲಿ ಕೆಲವು ಪ್ರಾಡಕ್ಟ್ ನನ್ನ ಕೈಯಲ್ಲಿದೆ. ಇದು ಹಾನೆಸ್ಟ್ ಆಗಿರುವಂತಹ ರಿವ್ಯೂ. ಇದು ನಿಮ್ಗೇನೋ ನಾನು ನಿಮ್ಮನ್ನ ಸೇಲ್ ಮಾಡಬೇಕು, ಪ್ರಾಡಕ್ಟ್ ಸೇಲ್ ಮಾಡಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಮಾಡುವಂಥ ಇದಲ್ಲ, ರಿವ್ಯೂ ಅಲ್ಲ ಇದು. ನಾನು ನನ್ನ ಹಾನೆಸ್ಟ್ ಆಗಿರುವಂತಹ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಮಾಡಿರುವಂತಹ ರಿವ್ಯೂ ಇದು. ಆದ ಕಾರಣ ಯಾವುದೇ ಕಾರಣಕ್ಕೂ ಇದನ್ನ ನಿಮಗೆ ನಾನು ಈ ಸೌಂಡ್ ಎಲ್ಲ ಹೇಗೆ ನೀವು ನೋಡ್ಕೊಂಡು ಬಂದ್ರಿ, ಅದು ಪರ್ಫೆಕ್ಟ್ ಆಗಿರುವಂಥ ಸೌಂಡ್ ಅಂತ ನಾನು ಹೇಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಈ ರೀತಿಯ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ರೆ, ಯಾವ ಬ್ರ್ಯಾಂಡಿದ್ದು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀರಾ, ಕಳೆದ ಎಷ್ಟು ಸಮಯಗಳಿಂದ ಯೂಸ್ ಮಾಡ್ತಾ ಇದ್ದೀರಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.